ನಾವು ಪಂಚಾಯತಿಯಿಂದ ರೆಜುಲೇಷನ್ ಕಾಪಿನೂ ಕೊಟ್ಟಿದ್ದಾರೆ, ಈ ಜಾಗಕ್ಕೆ ಅನುಮತಿನೂ ಕೊಟ್ಟಿದ್ದಾರೆ. ಇದು ಅನುಮತಿ ಕೊಟ್ಟು 2 ವರ್ಷ ಆಗೈತೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ನಾಶ ಮಾಡಿ.
ಎಲ್ಲ ಜಾತಿಯವ್ರಿಗೂ ಇಲ್ಲಿ ಮೀಸಲಿಡುವಂಥ ಜಾಗನ ಸರ್ಕಾರಿನೇ.
ಇಲ್ಲಿಂದ ಕಾಜಿ ಸೊನ್ನೇನಹಳ್ಳಿಯಿಂದ ಕಾಡುಗೋಡಿ ಪೊಲೀಸ್ ಠಾಣೆವರೆಗೂ ನಾವು ಕಾಲ್ನಡಿಗೆ ಜಾಥಾ ಇಟ್ಕೊಂಡಿದ್ದೀರಿ.
ಯಾರು ಮಾಡಿರ್ತಾರೋ ಅವ್ರಿಗೆ ಸರಿಯಾದ ಶಿಕ್ಷೆ ಆಗಿ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಆ ಒತ್ತುವರಿ ಮಾಡಿಕೊಂಡು ಫೋರ್ಜರಿ ಪೇಪರ್ಗಳು ಮಾಡಿಕೊಂಡು ತುಂಬ ತೊಂದರೆ ಕೊಡ್ತಾ ಇದ್ದಾರೆ.
ಬೆಂಗಳೂರು ಯಾವಾಗ ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಡ್ತೋ ಹಾಗೆಯೇ ಬೆಂಗಳೂರು ಯಾವಾಗ IT BT city ಆಯ್ತೋ ಬೆಂಗಳೂರಿನ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಸರ್ಕಾರಿ ಭೂಮಿಗಳನ್ನ ಆಡು ಹಗಲೇ ಭೂಗಳ್ಳರು ಬಕಾಸುರರಂತೆ ನುಂಗಿ ಹಾಕ್ತಾ ಇದ್ದಾರೆ. ಅದು ಯಾವುದೇ ಸರ್ಕಾರಿ ಭೂಮಿಗಳನ್ನ ಹಾಗೆಯೇ ಸಾರ್ವಜನಿಕರ ಉಪಯೋಗಕ್ಕೆ ಮೀಸಲಿರುವ ಭೂಮಿಗಳನ್ನು ಕೂಡ ಬಿಡ್ತಿಲ್ಲ. ಇನ್ನು ಇಡೀ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಸಂವಿಧಾನವನ್ನ ನೀಡಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಮತ್ತು ಅವರ ಪುತ್ಥಳಿಗೆ ಅನುಮತಿಯನ್ನ ಪಡೆದು ಅವರ ಪುತ್ಥಳಿಯನ್ನ ನಿರ್ಮಾಣ ಮಾಡಿ ಇದೇ ಏಪ್ರಿಲ್ 14ರಂದು ಲೋಕಾರ್ಪಣೆ ಮಾಡುವಂತ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಕಿಡಿಗೇಡಿಗಳು ಬಾಬಾ ಸಾಹೇಬರ ಪುತ್ಥಳಿಯನ್ನ ಕದ್ದೊಯ್ದಿದ್ದಾರೆ. ಈ ಒಂದು ಘಟನೆ ಬೆಂಗಳೂರು ಪೂರ್ವ ತಾಲೂಕಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕಾಜಿ ಸೊನ್ನೇನಹಳ್ಳಿಯಲ್ಲಿ ನಡೆದಿದೆ. ಈ ಒಂದು ಕಾಜಿ ಸೊನ್ನೇನಹಳ್ಳಿಯಲ್ಲಿರುವಂತಹ ಗ್ರಾಮ ಠಾಣಾ ಭೂಮಿಯಲ್ಲಿ 3.5 ಎಕರೆ ಭೂಮಿಯನ್ನ ಬಾಬಾ ಸಾಹೇಬರ ಭವನ ಮತ್ತು ಪುತ್ಥಳಿ ನಿರ್ಮಾಣಕ್ಕೆ ಅನುಮತಿಯನ್ನ ಪಡೆದುಕೊಂಡಿದ್ರಂತೆ. ಈಗ ರಾತ್ರೋರಾತ್ರಿ ಬಾಬಾ ಸಾಹೇಬರ ಪುತ್ಥಳಿಯನ್ನ ಕಿಡಿಗೇಡಿಗಳು ಹೊತ್ತೊಯ್ದಿದ್ದಾರೆ. ಇದರ ವಿರುದ್ಧ ಗ್ರಾಮಸ್ಥರು ಸಿಡಿದೆದ್ದಿದ್ದಾರೆ. ಕೂಡಲೇ ಅವರ ವಿರುದ್ಧ ಕ್ರಮ ಆಗ್ಲಿಲ್ಲ ಅಂತಂದ್ರೆ ನಾವು ಕಾಜಿ ಸೊನ್ನೇನಹಳ್ಳಿಯಿಂದ ಕಾಡುಗೋಡಿ ಪೊಲೀಸ್ ಠಾಣೆಯವರೆಗೆ ಕಾಲ್ನಡಿಗೆ ಜಾಥಾವನ್ನ ನಡೆಸ್ತೇವೆ, ರಾಜ್ಯಾದ್ಯಂತ ತೀವ್ರವಾದಂತಹ ಪ್ರತಿಭಟನೆಗಳನ್ನ ನಡೆಸ್ತೇವೆ ಎನ್ನುವಂತ ಎಚ್ಚರಿಕೆಯನ್ನ ಇದೀಗ ಗ್ರಾಮಸ್ಥರು ನೀಡಿದ್ದಾರೆ. ಇವರೊಟ್ಟಿಗೆ ಇದೀಗ ದಲಿತ ಮುಖಂಡರಾದಂತ ಮೋಹನ್ ರಾಜ್ರವರು, ಭೀಮ್ ಪ್ರಜಾ ಸಂಘದ ರಾಜ್ಯಾಧ್ಯಕ್ಷರಾದಂತ ವೈಟ್ ಫೀಲ್ಡ್ ಮುರುಗೇಶ್ ರವರು, ಹಾಗೆಯೇ ಸ್ಥಳೀಯ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂತಹ ಸೋಮಶೇಖರ್ ಹಾಗೂ ಇನ್ನಿತರೆ ಮುಖಂಡರುಗಳು ಉಪಸ್ಥಿತರಿದ್ದರು. ಯಾರು ಈ ಒಂದು ಬಾಬಾ ಸಾಹೇಬರ ಪುತ್ಥಳಿಯನ್ನ ಕದ್ದೊಯ್ದಿದ್ದಾರೆ ಅವರ ವಿರುದ್ಧ ಘೋಷಣೆಗಳನ್ನು ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಬಂಧಿಸಿ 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 ಬಂಧಿಸಿ.
ರಕ್ತವನ್ನು ಚೆಲ್ಲುತ್ತೇವೆ.
ಹೌದು, ಪ್ರತಿಮೆಯನ್ನ ಪ್ರತಿಷ್ಠಾಪಿಸಲು ಈ ಒಂದು ಪಿಲ್ಲರ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಇದರ ಮೇಲೆ ಇದ್ದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಕಿಡಿಗೇಡಿಗಳು ರಾತ್ರೋರಾತ್ರಿ ಕದ್ದೊಯ್ದಿದ್ದಾರೆ. ಆ ಮೂಲಕ ಇದು ಸರ್ಕಾರಿ ಭೂಮಿ, ಇದನ್ನ ಕಬಳಿಸಲು ಎಲ್ಲ ರೀತಿಯಾದಂತಹ ಸಂಚನ್ನ ಮಾಡಿದ್ದಾರೆ. ಕಾಜಿ ಸೊನ್ನೇನಹಳ್ಳಿಯ ಗ್ರಾಮಸ್ಥರೇ ಈ ಕೆಲಸವನ್ನ ಮಾಡಿದ್ದಾರೆ ಅಂತೇಳಿ ಅನುಮಾನವನ್ನ ಈಗ ದಲಿತ ಮುಖಂಡರುಗಳು ವ್ಯಕ್ತಪಡಿಸಿದ್ದು ಹೀಗೆ.
ನಾವು ಪಂಚಾಯತಿಯಿಂದ ರೆಜುಲೇಷನ್ ಕಾಪಿನೂ ಕೊಟ್ಟಿದ್ದಾರೆ, ಈ ಜಾಗಕ್ಕೆ ಅನುಮತಿನೂ ಕೊಟ್ಟಿದ್ದಾರೆ.
ಯಾವಾಗ? ಹ್ಞೂ
ಇದು ಅನುಮತಿ ಕೊಟ್ಟು 2 ವರ್ಷ ಆಗೈತೆ ಕೊಟ್ಟು.
ಹ್ಞೂ
ನಾವು ಅನುಮತಿ ಪಡೆದೇ ನಾವು ಇಲ್ಲಿ ಎಲ್ಲ ಸಂಭ್ರಮಾಚರಣೆ ಮಾಡ್ತಾ ಇರೋದು. ಸುಮಾರು ಪೂರ್ವಿಕರಿಂದ 15 ವರ್ಷದಿಂದನೂ ನಾವು ಮಾಡ್ತಾನೇ ಇದ್ದೀರಿ ಸರ್.
ಎಷ್ಟು ಜಾಗ ಎಷ್ಟು ಜಾಗ ಅದು ಇದು ಮಾಡ್ಕೊಂಡು
ಇಲ್ಲಿ 100ಕ್ಕೆ 100 ಜಾಗ ರಿಸರ್ವ್ ಮಾಡ್ಕೊಂಡು
ಈಗ ಬೇರೆ ಹೇಳಿದ್ರಿ ಮೂರು
ಬಂದು ಲ್ಯಾಂಡ್ ರಾಬ್ರಿ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ, EO ಆಫೀಸಲ್ಲಿನೂ ಕೇಸ್ ನಡೀತಾ ಇದೆ. ಇದ್ರಕ್ಕೆ ಸಾಕಷ್ಟು ತುಂಬ ಜನ ನಮ್ಗೆ ಸಪೋರ್ಟ್ ಸಾಥ್ ನೀಡಿ ಎಲ್ಲ ಊರಿನ ಗ್ರಾಮಸ್ಥರು ಹಾಗೂ ನಮ್ಮ ವೈನಾನ್ ಸ್ವಾಮಿ ಅನ್ನೋರು ಮುಂದೆ ನಿಂತು ಕೇಸು ಹಾಕಿ ಎಲ್ಲ ನಡೆಸ್ತಾ ಇದ್ದಾರೆ. ಜನಾಂಗದವ್ರಿಗೂ ಎಲ್ಲ ಜಾತಿಯವ್ರಿಗೂ ಇಲ್ಲಿ ಮೀಸಲಿಡುವಂಥ ಜಾಗನ ಸರ್ಕಾರಿನೇ. ಇಲ್ಲಿ ಆಡು ಬೆಳೆದಂಥ ಮಕ್ಕಳು, ನಾವು ಮಕ್ಕಳಿಂದನೂ ನೋಡ್ತಾ ಇದ್ದೀರಿ. ಇದೆಲ್ಲ ಸರ್ಕಾರಿ ಜಾಗನೇ. ಆ ಒತ್ತುವರಿ ಮಾಡಿಕೊಂಡು ಫೋರ್ಜರಿ ಪೇಪರ್ಗಳು ಮಾಡ್ಕೊಂಡು ತುಂಬ ತೊಂದರೆ ಕೊಡ್ತಾ ಇದ್ದಾರೆ.
ಭವನಗಳು ಕಟ್ಟಿದ
20 ವರ್ಷದಿಂದ ಇಲ್ಲಿ ಭವನಗಳು ನೋಡಿ, ಇಲ್ಲಿ ಭವನ ಕಟ್ಟಿದ್ದಾರೆ. ಅಲ್ಲಿ ಕಾಳಕಮ್ಮ ದೇವಸ್ಥಾನ ಇದೆ, ಆ ಕನಕನ ಭವನ ದೇವಸ್ಥಾನ ಇದೆ, ಅಲ್ಲಿ ಅಂಬೇಡ್ಕರ್ ಭವನ ಬೋರ್ಡು ಎಲ್ಲ ಇದೆ ನೋಡಿ.
ಟೆಂಪಲ್ ಎಲ್ಲ ಗೌರ್ಮೆಂಟ್ ಜಾಗದಲ್ಲೇ ಇದೆ. ಎಷ್ಟಾದರೂ
ಇದು 150-200 ವರ್ಷದಿಂದ ಹುಣಸೆ ಮರ ಹರಾಜು ಪಂಚಾಯತಿನಲ್ಲಿ ಹರಾಜು ಕೂಗ್ತಾ ಇದ್ದಿದ್ದು. ಹುಣಸೆ ಮರಗಳಲ್ಲೆಲ್ಲ ಪಂಚಾಯತಿನಿಂದನೇ ಹರಾಜು ಕೂಗಿ ಮಾರಾಟ ಮಾಡ್ತಾ ಇದ್ರು. ಈ ಥರ ಎಲ್ಲ ಪ್ರೂಫ್ ಇದೆ. ಹಾಗೂ ಮೋಸ ಮಾಡ್ತಾ ಇದ್ದಾರೆ
ಯಾರಂತ ಏನು ಹೆಸರು ಹೇಳ್ಬೋದಾ?
ಸರ್. ಊರಿನ ಗ್ರಾಮಸ್ಥರೇ ಇದ್ದಿದ್ದು.
ಹಾಗೆಯೇ ಈ ಒಂದು ಖಾಜಿ ಸೊನ್ನೇನಹಳ್ಳಿಯಲ್ಲಿ ಹಲವು ಸರ್ಕಾರಿ ಭೂಮಿಗಳನ್ನ ಈಗಾಗಲೇ ನುಂಗಿ ಹಾಕಿದ್ದಾರೆ. ಅದರ ವಿರುದ್ಧ ಕೂಡ ನಾವು ಧ್ವನಿ ಎತ್ತುತ್ತೇವೆ. ಜೊತೆಗೆ ಬಾಬಾ ಸಾಹೇಬ್ರ ಪುತ್ಥಳಿಯನ್ನ ಯಾರು ಕದ್ದೊಯ್ದಿದ್ದಾರೆ ಅವರನ್ನು ಕೂಡಲೇ ಬಂಧಿಸ್ತಾ ಇದ್ರೆ ನಾವು ಉಗ್ರವಾದಂತ ಪ್ರತಿಭಟನೆಯನ್ನ ನಡೆಸ್ತೇವೆ ಅಂತೇಳಿ ಭೀಮ್ ಪ್ರಜಾ ಸಂಘದ ರಾಜ್ಯಾಧ್ಯಕ್ಷರಾದಂತ ವೈಟ್ಫೀಲ್ಡ್ ಮುರುಗೇಶ್ ಅವರು ಎಚ್ಚರಿಕೆ ನೀಡಿದ್ದು ಹೀಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಧ್ವಂಸ ಮಾಡಿದ್ದಾರೆ. ಇದು ಯಾವುದೇ ಒಂದು ವ್ಯಕ್ತಿ ಮಾಡಿದ್ರೋ ಇಲ್ಲ, ಅದ್ರ ಹಿಂದ್ಗಡೆ ಇರ್ತಕ್ಕಂಥ ಯಾರಾದರೂ ದೊಡ್ಡ ಮಾಫಿಯಾ ಇರ್ತಕ್ಕಂಥ ಏನು ಬಿಲ್ಡರ್ ಆಗಿರ್ಬೋದು, ರಾಜಕಾರಣಿ ಯಾರೇ ಆಗಿರ್ಬೋದು ಸರ್, ನೇರವಾಗಿ ಅವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತೀನಿ ಸರ್. ಇದು ಇನ್ನೊಂದು ಕಡೆ ಆಗಬಾರ್ದು. ಇದೇನಾದರೂ ಆದರೆ ದಲಿತರು ಬರೀ ದಲಿತರಿಗಾಗಿ ಬಾಬಾ ಸಾಹೇಬರು ಇಲ್ಲ, ಪ್ರತಿಯೊಬ್ಬ ಜಾತಿ ಜನಾಂಗದ ಬಡವರ ಪರವಾಗಿ ಹೋರಾಟ ಮಾಡಿದಂಥ ಏಕೈಕ ವ್ಯಕ್ತಿ ಯಾರಪ್ಪ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥ ಒಂದು ವಿಗ್ರಹವನ್ನು ಇವತ್ತು ಧ್ವಂಸ ಮಾಡಿದ್ದಾರೆ ಅಂದರೆ ಇದು ನಾವು ಒಪ್ಪೋದಿಲ್ಲ. ಮತ್ತು ಏನು ನಮ್ಮ ಅಧ್ಯಕ್ಷರಾದಂಥ ನಮ್ಮ ಮೋಹನ್ ರಾಜ್ ಸರ್ ನಾಳೆ ಬೆಳಗ್ಗೆ ಇಲ್ಲಿಂದ ಕಾಜಿ ಸೊನ್ನೆಹಳ್ಳಿಯಿಂದ ಕಾಡುಗೋಡಿ ಪೊಲೀಸ್ ಠಾಣೆವರೆಗೂ ನಾವು ಕಾಲ್ನಡಿಗೆ ಜಾಥಾ ಇಟ್ಕೊಂಡಿದ್ದೀರಿ. ನಮಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಾವು ಇದು ಬಿಡೋದಿಲ್ಲ. ಮತ್ತು ಯಾರು ದುಷ್ಕರ್ಮಿಗಳು ಇದು ಏನು ಮಾಡಿದ್ದಾರೋ ಅವ್ರನ್ನ ಕೂಡಲೇ ಬಂಧಿಸಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು. ಮತ್ತು ಇದಾಗಿಲ್ಲ ಅಂದರೆ ನಾವು ಉಗ್ರವಾದ ಹೋರಾಟ ನಾವು ಮಾಡ್ತೀರಿ. ಮತ್ತು ಇದು ಇಲ್ಲಿಗೆ ಮುಗ್ದಿಲ್ಲ ಅಂದರೆ ನಾವು ಉಪವಾಸ ಸತ್ಯಾಗ್ರಹ ಮಾಡೋದಕ್ಕೂ ನಾವು ಹಿಂಜರಿಯಲ್ಲ. ನಾವು ಶತಾಯಗತೆ ಏನೇ ಆದ್ರೂ ನಾವು ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ಇದು ನಮಗೆ ನ್ಯಾಯ ಸಿಗೋ.
ಈ ಒಂದು ಪುತ್ಥಳಿಯನ್ನ ಕದ್ದೊಯ್ದಂತವರ ವಿರುದ್ಧ ಕಠಿಣ ಕ್ರಮ ಆಗ್ಬೇಕು ಮತ್ತು ಅವರನ್ನ ಬಂಧಿಸಬೇಕು ಅಂತೇಳಿ ದಲಿತ ಮುಖಂಡರಾದಂತ ಮೋಹನ್ ರಾಜ್, ಗ್ರಾಮ ಪಂಚಾಯತಿ ಸದಸ್ಯರಾದಂತ ಸೋಮಶೇಖರ್ ಮತ್ತಿತರೆ ಮುಖಂಡರುಗಳು ಆಗ್ರಹಿಸಿದ್ದು ಹೀಗೆ.
ಇದು ಮೊದಲು ಇದು 2 ವರ್ಷದಿಂದ ನಮಗೆ ಅಲರ್ಟ್ ಆಗಿರೋದು ನಮ್ಮ ಪಂಚಾಯತಿ ಕಡೆಯಿಂದ.
15 ವರ್ಷ.
15 ವರ್ಷದಿಂದ ನಾವು ಅಲ್ಲಿ ಸಂಭ್ರಮಾಚರಣೆ ಮಾಡ್ಕೊಂಡ್ಬಂದಿರ್ತೀವಿ.
ಆಚರಣೆ ಮಾಡ್ತಾರೆ.
ಇಲ್ಲಿ 2 ವರ್ಷದಿಂದ ನಾವು ಇದಿಟ್ಟು ಪುತ್ಥಳಿ ಇಟ್ಟು ಈ ಥರ ದುರ್ಘಟನೆ ನಡೆದಿದೆ. ಈಗಾಗಲೇ ನಾವು ನಮ್ಮ ಕಾಡುಗೋಡಿ ಸ್ಟೇಷನಲ್ಲಿ ನಾವು ಕಂಪ್ಲೇಂಟನ್ನು ಕೊಟ್ಟಿರ್ತೀವಿ. ಯಾರು ಮಾಡಿರ್ತಾರೋ ಅವರಿಗೆ ಸರಿಯಾದ ಶಿಕ್ಷೆ ಆಗಿ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕಾಗಿ ಎಲ್ಲರಲ್ಲೂ ಪ್ರಾರ್ಥಿಸ್ತೀವಿ.
ಇದರಿಂದ ಏನು ಈ ಭೂಮಿನ ಬಿಡಿಸ್ಬೇಕಂತ ಹುನ್ನಾರ ಇದೆಯಾ ಅಥವಾ ಬೇರೆ ಏನು ಕಾರಣದಿಂದ ಮಾಡಿರ್ಬೋದು ಅನ್ಸುತ್ತೆ?
ಹೌದು, ಇಲ್ಲಿರ್ತಕ್ಕಂಥ ಇಲ್ಲಿ ನಮ್ಮ ಗ್ರಾಮಸ್ಥರೇ ಆದಂಥ ಕೆಲವೊಂದು ಜನಗಳು ಇರ್ತಾರೆ, ಅವರೇ ಮಾಡಿರ್ತಕ್ಕಂಥ ಇದು ಅಂತ.
ಹಿಂದೆ ಯಾವ್ಯಾವ ಶಕ್ತಿಗಳಿದೆಯೋ, ಯಾವ ಭೂಮಾಫಿಯಾ ಇದೆಯೋ ಅಥವಾ ಯಾವ ಕಿಡಿಗೇಡಿಗಳಿದ್ದಾರೋ ಗೊತ್ತಿಲ್ಲ. ನಾವು ಅದಕ್ಕೆ ಪೊಲೀಸವ್ರಿಗೆ ಮನವಿ ಮಾಡ್ಕೊಂಡಿದ್ದೀವಿ, ಯಾರೇ ಆಗಿರಲಿ, ಯಾವುದೇ ಸಮುದಾಯದವರಾಗಿರಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ನಾಶ ಮಾಡಿ ಅದನ್ನು ಇಲ್ಲಿಂದ ತೆಗೆದುಕೊಂಡೋಗಿರೋದು ಇಡೀ ಶೋಷಿತ ಸಮುದಾಯಕ್ಕೆ ಎಲ್ರಿಗೂ ಮಾಡಿರ್ತಕ್ಕಂಥ ಅವಮಾನ ಮತ್ತು ತುಂಬ ನೋವಿನ ಸಂಗತಿ ಇದು. ಹಾಗಾಗಿ ಏನು 14ನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಸಂದರ್ಭ ಅವತ್ತು ಉದ್ಘಾಟನೆ ಆಗಬೇಕಾಗಿತ್ತು. ಸುಮಾರು 14-15 ವರ್ಷಗಳಿಂದ ಬೇರೆ ಬೇರೆ ಕಾರಣಗಳಿಗೋಸ್ಕರ ಉದ್ಘಾಟನೆ ಆಗದೆ ಹಾಗೆ ಉಳಿದಿತ್ತು. ಆದರೆ ಈ ಸಾರಿ ಮಾಡಬೇಕು ಅಂತ ತಯಾರಿ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಬಹುಶಃ ನಮಗೆ ಇದುವರೆಗೂ ತಿಳಿದು ಬಂದಿರೋದೇನೆಂದರೆ, ಕೆಲವು ಭೂಗಳರು, ಕೆಲವರು ಭೂ ಮಾಲೀಕರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಬೇರೆ ಬೇರೆ ಕಾರಣಗಳಿಗೋಸ್ಕರ ಅಂತೇಳಿ. ಯಾರೇ ಆಗಿರಲಿ ಅವ್ರನ್ನ ಕೂಡಲೇ ಬಂಧಿಸಬೇಕು, ಅವ್ರಿಗೆ ಸರಿಯಾದಂಥ ಕಾನೂನು ಬದ್ಧವಾಗಿ ಅವ್ರಿಗೆ ಶಿಕ್ಷೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪೊಲೀಸರನ್ನು ಮನವಿ ಮಾಡ್ಕೊತೀನಿ ಮತ್ತು ಈ ಸರ್ಕಾರವನ್ನು, ಯಾಕಂದರೆ ಈ ಥರ ಘಟನೆಗಳಾಗಬಾರ್ದು. ಈ ಘಟನೆಗಳಾಗಿರೋದ್ರಿಂದ ತುಂಬ ನೋವಾಗ್ತದೆ. ಅದಕ್ಕೆ ನಾವೊಂದು ತೀರ್ಮಾನ ಮಾಡಿದ್ದೀವಿ, ಅಕಸ್ಮಾತ್ ಇವ್ರು ಸಂಜೆ ಒಳಗಡೆ ಏನಾದ್ರೂ ಆಪಾದಿತರನ್ನು, ಕಿಡಿಗೇಡಿಗಳನ್ನು ಬಂಧಿಸದೇ ಇದ್ದರೆ ನಾಳೆ ಬೆಳಗ್ಗೆ 8 ಗಂಟೆಗೆ ಇಲ್ಲಿಂದನೇ ಪೊಲೀಸ್ ಸ್ಟೇಷನ್ವರೆಗೂ ಒಂದು ಕಾಲ್ನಡಿಗೆ ಜಾಥಾ ಹೋಗಿ ಅವ್ರನ್ನ.
ಇನ್ನು ಈ ಪುತ್ಥಳಿಯನ್ನ ಕದ್ದೊಯ್ದಿರುವವರನ್ನ ಕೂಡಲೇ ಬಂಧಿಸದಿದ್ರೆ ಮುಂದಿನ ಅನಾಹುತಗಳಿಗೆ ಕಾಡುಗೋಡಿ ಪೊಲೀಸ್ನವರೇ ಹೊಣೆ ಆಗ್ತಾರೆ ಎನ್ನುವಂತ ಎಚ್ಚರಿಕೆಯನ್ನ ದಲಿತ ಮುಖಂಡರು ನೀಡಿದ್ದಾರೆ. ಈಗ ಪೊಲೀಸ್ನವರು ಈ ಒಂದು ಪ್ರಕರಣವನ್ನ ಯಾವ ರೀತಿ ಭೇದಿಸ್ತಾರೆ, ಆ ಕಿಡಿಗೇಡಿಗಳನ್ನ ತಂದು ನಿಲ್ಲಿಸ್ತಾರೆ ಎನ್ನುವಂಥದ್ದು ಕಾಲವೇ ನಿರ್ಣಯಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.